ವಿಷ್ಣು ಪುರಾಣದ ಎರಡನೆಯ ಅಂಶದ 13ನೇ ಅಧ್ಯಾಯದಲ್ಲಿ ಬಂದ ಭರತ, ಜಿಂಕೆ ಮತ್ತು ಜಡಭರತರ ಮೂರು ಜನ್ಮಗಳ ಕಥೆಯಲ್ಲಿ ಬಂದ ಅನೇಕ ಸಂಗತಿಗಳನ್ನು ನಾವು ಗಮನಿಸ್ತಾ ಇದ್ದೆವು. ಅದರಲ್ಲಿ ಒಂದೊಂದು ರೀತಿಯಿಂದಲೂ ಕೂಡ ಮನುಷ್ಯ ಜಾರಿ ಬೀಳುವ ಪ್ರಸಂಗವನ್ನ ಸಂಸಾರದ ತಾಪತ್ರಯ, ನಮಗೆ ಸಂಬಂಧಗಳು ಬೇಡ, ಹೊಣೆಗಾರಿಕೆ ಅನ್ನುವ ಅರ್ಥದಲ್ಲಿ ಜಾರಿಕೊಂಡ್ರು ಕೂಡ ಸಂಸಾರ ಹೇಗೋ ಆ ಮನುಷ್ಯನನ್ನ ಅವನ ಅನುಭವಿಸಬೇಕಾದ ಪಾಲು ಬಾಕಿ ಉಳಿದದ್ದಾದ್ರೆ, ಅವನು ಪಾಲುದಾರ ಹೌದಾದ್ರೆ ಹೇಗೆ ಅವನನ್ನ ಆ ಸೆಳೆತ ಅವನ ಜೀವನದ ಗತಿಯನ್ನ ಬದಲಿಸಿತು ಅನ್ನೋದನ್ನ ನಾವು ನೋಡಿದ್ವಿ. ಅವನು ಜಡಭರತನಾಗಿ ಯಾವ ವಿಷಯಕ್ಕೂ ಹೊಸದಾಗಿ ಯಾರನ್ನು ಅಂಟಿಸಿಕೊಳ್ಳದೆ, ಯಾವುದೇ ವಿಷಯಕ್ಕೂ ಹೊಸ ಸಂಬಂಧವನ್ನ ಬೆಳೆಸಿಕೊಳ್ಳುವ ಅಪೇಕ್ಷೆ ಪಡದೆ, ಯಾಕೆಂದ್ರೆ ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ, ಬಹಳ ಒಳ್ಳೆಯ ಯಾವ ಕಾಲಕ್ಕೂ ಒಪ್ಪುವ ಒಂದು ಸೈಕಾಲಜಿ. ಯಾವುದು ನಮ್ಮನ್ನ ಜಾರಿಸುತ್ತೋ ಆ ಜಾರು ಬಂಡೆ ಹತ್ರ ಹೋಗದೇ ಇರುವುದೇ ಉತ್ತಮವಾದ ದಾರಿ ಬಿಟ್ರೆ ಇನ್ನೊಂದು ದಾರಿ ಇಲ್ಲ ಜಾರದೇ ಇರುವುದಕ್ಕೆ. ಅದು ಹೋದ ಮೇಲೆ ಜಾರುವುದೇ ನಿಶ್ಚಯ ಅಂತ ಇದ್ದ ಮೇಲೆ, ಜಾರು ಬಂಡಿ ಅಂತಾನೆ ಅದಕ್ಕೆ ಹೆಸರಿದೆ ಅಂತನೂ ಗೊತ್ತಿದ್ದ ಮೇಲೆ ಮತ್ತಲ್ಲಿ ಹೋಗಿ ನಿಂತು ಸಾಹಸ ಮಾಡುವ ಅಥವಾ ಒರಟಾದ ಯಾವುದೋ ಒಂದು ಚಪ್ಪಲಿಯನ್ನು ಹಾಕೊಂಡಾದ್ರೂ ನಾನು ಅದರ ಮೇಲೆ ಜಾರದ ಹಿಂದೆ ಸರಿತೇನೆ ಅನ್ನೋದಾಗ್ಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಹಾಗೆ ಜಡಭರತ ಅಂತಹ ಅದು ಜಿಂಕೆಯಾಗಿದ್ದಾಗ್ಲೂ ಹಾಗೇ ನಡ್ಕೊಂಡ ಸಂಸ್ಕಾರವಶಾತ್ ಸದಾ ಕೃಷ್ಣನ ಅನುಸ್ಮರಂತಹ, ಕೃಷ್ಣನನ್ನ ಸದಾ ಸ್ಮರಿಸುತ್ತಾ ಬದುಕನ್ನ, ಅಂದ್ರೆ ಜಿಂಕೆಯ ಬದುಕಿನಲ್ಲಿ ಉಳಿದ ಜಿಂಕೆಗಳ ಸಂಬಂಧ ಅನ್ನೋದೇನು ವಿಕಾರಕ್ಕೆ ಕಾರಣವಾಗುವಂಥದ್ದಿರ್ಲಿಲ್ಲ. ಆದ್ರೆ ಆಗಲೂ ತನ್ನ ದೈಹಿಕವಾದ ದಂಡನೆ, ಮಾನಸಿಕವಾದ ಚಿಂತನೆ ಮತ್ತು ಶರೀರಕ್ಕೆ ಕೊಡಬೇಕಾದ ಆಹಾರದ ವ್ಯವಸ್ಥೆಯಲ್ಲಿ ಒಂದು ನಿಗ್ರಹಣೆ ಇತ್ಯಾದಿಗಳನ್ನೆಲ್ಲ ಇಟ್ಟುಕೊಂಡು ಹುಟ್ಟಿದ್ದು. ಹೀಗೆ ಚತುರ್ಮುಖನ ಮಾತನ್ನ ನೆನೆಸಿಕೊಂಡು ಯೋಗಿಯಾದವನು ತನ್ನ ಜೀವನದ ಅನಿವಾರ್ಯದ ಕರ್ಮಗಳನ್ನ ಬಿಡದೆ ಭಗವಂತನಲ್ಲೇ ಮನಸ್ಸಿಟ್ಟುಕೊಂಡು ಭೌತಿಕ ಸಂಗತಿಗಳನ್ನ, ಭೌತಿಕ ಸಂಬಂಧಗಳನ್ನ ಗಚ್ಚೇಯುಹು ನೈವ ಸಂಗತಿಂ, ಹೊಂದುವುದೇ ಸರಿಯಲ್ಲ, ಹೊಂದುವುದಕ್ಕೆ ಕಾರಣವೇ ಬೇಕಿಲ್ಲ ಅಂತ ಹೇಳಿ ದೂರ ಉಳಿದು ಬಿಟ್ಟ. ಪಿತರಿಯು ಪರತೆ ಸೋಥ ಭ್ರಾತೃ ಭ್ರಾತೃವ್ಯ ಬಾಂಧವೈಹಿ ಕಾರಿತ ಕ್ಷೇತ್ರ ಕರ್ಮಾದಿ ಕದನ್ನಾಹಾರ ಪೋಷಿತ. ತಂದೆ ಇರುವ ತನಕ ಅವನಿಗೇನು ಅಷ್ಟು ತೊಂದರೆ ಆಗ್ಲಿಲ್ಲ, ಕೊಡ್ತಿದ್ರು ಅಂದ್ರೆ ಗೊತ್ತಾಗದ ಹಾಗೆ ಅವನ ವಿರುದ್ಧ ಅಂತಲ್ಲ ಯಾರು, ಆದ್ರೆ ತಂದೆ ಅವನಿಗೆ ಬೇಕಾದ್ದೆಲ್ಲ ಮಾಡಿದ್ದ, ಅವನಿಗೆ ಬೇಕಾದ ಉಪನಯನ ಮಾಡಿದ್ದ, ಅವನನ್ನ ಯಾವ ರೀತಿಯಲ್ಲಿ ಬೆಳೆಸ್ಬೇಕು ಅದಕ್ಕೆ ಬೇಕಾದ ಹತ್ತಾರು ಮಕ್ಕಳ ನಡುವೆ ವಿಶೇಷ ಗಮನ ಕೊಡುವುದು ಅಂತಿರ್ಲಿಲ್ಲ. ಅವರವರ ಅವರವರ ಕ್ಷೇತ್ರದಲ್ಲಿ ಬೆಳೀತಿದ್ರು, ಅವರವರ ಸ್ಕಿಲ್ಗಳು ಅದು ಲೋಕಕ್ಕೆ ಉಪಕಾರವಾಗುವುದಕ್ಕೆ ಎಷ್ಟು ಬೇಕೋ ಅದನ್ನು ಹೇಳ್ಕೊಡ್ತಿದ್ದ. ಇವನಿಗೂ ಎಲ್ಲ ಹೇಳ್ಕೊಟ್ಟಿದ್ದ. ಆದ್ರೆ ತಂದೆ ಹೋದ್ಮೇಲೆ ಇವನು ಕೊನೆಯವನು, ಚಿಕ್ಕವನು ಇವನು. ಹಾಗಾಗಿ ತಂದೆ ಪಿತರಿ ಉಪರತೆ, ತಂದೆ ತೀರಿ ಹೋದ ಮೇಲೆ ಸೋ ಅಥ ಆ ಜಡಭರತ ಭ್ರಾತೃ ಭ್ರಾತೃವ್ಯ ಬಾಂಧವೈಹಿ, ಅಣ್ಣಂದ್ರು ಅಣ್ಣಂದ್ರ ಮಕ್ಕಳು ಎಲ್ರೂ ಕೂಡ ಅವನ ಬಂಧುಗಳು. ಭ್ರಾತೃವ್ಯ ಅನ್ನೋದು ರೂಢಾರ್ಥದಲ್ಲಿ ಶತ್ರು ಅಂತ ಅರ್ಥ ಇದೆ. ಯಾಕೆಂದ್ರೆ ದಾಯಾದಿಗಳು ಅನ್ನುವ ನೆಪದಿಂದ, ದಾಯ ಅಂದ್ರೆ ತಂದೆಯಿಂದ ಬರಬೇಕಾದ ಸಂಪತ್ತು, ಅದನ್ನ ತಿನ್ನುವವರು ಅನ್ನುವ ಕಾರಣಕ್ಕೋಸ್ಕರ ಅದಕ್ಕೋಸ್ಕರ ಜಗಳವೇ ಆಗುತ್ತೆ. ಆದ್ರಿಂದಾಗಿ ದಾಯಾದಿಗಳು ಅಂದ್ರೆ ಜಗಳಗಂಟ್ರು ಅಂತ. ಹಾಗೆ ಇಲ್ಲಿ ಭ್ರಾತೃವ್ಯರು ಅಂತಂದ್ರೆ ಅದೇ ರೀತಿ ತಂದೆಯ ವಸ್ತುವಿನ ಆಸ್ತಿಯ ಪಾಲುದಾರರಾದ್ರಿಂದಾಗಿ ಅವರು ಕೂಡ ಬಂಧುಗಳೆಲ್ಲ ಸೇರಿಕೊಂಡು ಭ್ರಾತೃವ್ಯ ಬಾಂಧವೈಹಿ, ಬಂಧುಗಳೆಲ್ಲರೂ ಕೂಡ ಕ್ಷೇತ್ರ ಕರ್ಮಾದಿ ಕಾರಿತಃ, ಅವನತ್ರ ಗದ್ದೆ ಕೆಲಸ ಎಲ್ಲ ಮಾಡಿಸಿದ್ರು. ಗದ್ದೆ ಉಳು ಅಂದ್ರು, ಗೊಬ್ಬರ ಹೋಗಿ ತಗೊಂಡೋಗಿ ಹಾಕು ಅಂದ್ರು. ಅವನಿಗೆ ಸ್ವತಃ ಬೇರೆ ಎಷ್ಟೋ ಕರ್ಮಗಳನ್ನು ಮಾಡ್ಲಿಕ್ಕೆ ಗೊತ್ತಿತ್ತು, ಅಲ್ಲಿ ಅವನನ್ನ ಜೋಡಿಸ್ಬೋದಿತ್ತು. ಬೇಕು ಅಂತ ಎಲ್ಲರೂ ಸೇರಿ, ಬಂಧುಗಳೆಲ್ಲ ಸೇರಿ ಕ್ಷೇತ್ರ ಕರ್ಮಾಧಿಕಾರಿತಂ, ಅವನತ್ರ ಗದ್ದೆ ಉಳೋ ಕೆಲಸ ಎಲ್ಲ ಮಾಡಿಸಿದ್ರು. ಕದನ್ನಾಹಾರ ಪೋಷಿತ, ಸುಟ್ಟ ಅನ್ನ, ಹಳಸಿದ ಅನ್ನ, ಬೇಯದ ಅನ್ನ, ಹಂಜಲಕ್ಕಿ, ಯಾವುದು ಮನೆಯಲ್ಲಿ ಬೇಡವೋ, ಯಾವುದು ಯಾರಿಗೂ ತಿನ್ಲಿಕ್ಕಾಗಲ್ವೋ ಅದನ್ನು ತಂದು ಇವನಿಗೆ ಕೊಡ್ತಿದ್ರು. ಕದನ್ನಾಹಾರ ಪೋಷಿತ. ನಾವು ಎಷ್ಟೋ ಸಲ ಈ ವಿಷಯದಲ್ಲಿ ಎಷ್ಟು ನಮ್ಮನ್ನ ಸುಖವಾಗಿಟ್ಟಿದ್ದಾನೆ ಅಂತ ಯೋಚಿಸ್ಲಿಕ್ಕೆ ಇಂಥದ್ದು ಸಾಕು. ನಮ್ಗೆ ಬೇಕಾದ್ದು ಸಿಗದೆ ಇರ್ಬೋದು, ಆದ್ರೆ ಕದನ್ನದ ಭೋಜನದ ಒತ್ತಾಯ ನಮಗಿಲ್ಲ. ಅದೇನಾಗುತ್ತೆ ಅಂದ್ರೆ, ನಮ್ಗೆ ಎಷ್ಟು ಸೌಖ್ಯ ಸಿಕ್ಕಿದ್ರು ಸೌಕರ್ಯದ ಮುಂದಿನ ಹಂತದ ಬೇಡಿಕೆಯೇ ನಮ್ಮ ಮನಸ್ಸಿನಲ್ಲಿ ಇರುತ್ತೆ. ಆದ್ರಿಂದಾಗಿ ಇದು ತುಂಬಾ ಕಷ್ಟ ಅನ್ಸುತ್ತೆ. ಪಟಾಕಿಯನ್ನೇ ಜೀವನದಲ್ಲಿ ಬಿಟ್ಟು ಅಭ್ಯಾಸ ಇಲ್ಲದವರಿಗಿಂತ ಇಷ್ಟಾದ್ರೂ ನಮಗೆ ಪಟಾಕಿ ಸಿಕ್ತು ಅಂತ ಸಂತೋಷ ಪಡೋರಿದ್ದಾಗ ಅವರಿಗೆ ಅದರಲ್ಲೇ ಒಂದು ತೃಪ್ತಿ ಇರುತ್ತೆ, ಅದರಲ್ಲೇ ಒಂದು ಸಮಾಧಾನ ಇರುತ್ತೆ. ಹೆಡಿಗೆಗಟ್ಲೆ ತಂದು ಕೊಟ್ಟರು ಕೂಡ ಅಯ್ಯೋ ನಮ್ಗೆ ಇದು ಬೇಕಿತ್ತು, ಪಟ್ ಅನ್ನೋದು ಬೇಕಿತ್ತು, ಚಿಟ್ ಅನ್ನೋದು ಬೇಕಿತ್ತು, ಗರಗರ ಅನ್ನೋದು ಬೇಕಿತ್ತು ಅನ್ನುವ ಆಸೆ ಹುಟ್ಟಿತು ಅಂತ ಅಂದ್ಮೇಲೆ ಅವರಿಗೆ ಈಗ ಬುಟ್ಟಿ ತುಂಬ ಇರುವ ಪದಾರ್ಥವೂ ಕೂಡ ಖುಷಿ ಕೊಡುವುದಿಲ್ಲ. ಆದ್ರೆ ಈ ವಿಷಯದಲ್ಲಿ ಜಡಭರತ ಅತ್ಯಂತ ತನ್ನ ಪೂರ್ವ ಜನ್ಮದ ಸ್ಮರಣೆಯೂ ಇದ್ದದ್ರಿಂದ ತಾನು ಮಾಡಿದ ಒಂದು ಸಂಸಾರದ ಸಂಬಂಧದ ಅತಿಯಾದ ಹಚ್ಚಿಕೊಳ್ಳುವಿಕೆಯಿಂದ ಎಷ್ಟು ಹಿಂದೆ ಬೀಳಬೇಕಾಯ್ತು, ಒಂದು ಜನ್ಮ ಪೂರ್ತಿ ಜಿಂಕೆಯಾಗಿ ಉಳಿಬೇಕಾಯ್ತು. ಅದರಿಂದ ನನಗೆ ಆಗ್ಲೇ ಒದಗಬಹುದಾದಿದ್ದ ಭಗವಂತನ ಎಚ್ಚರ ನನಗೆ ಅದು ದಕ್ಕಲಿಲ್ಲ, ಕೈ ತಪ್ಪಿತು. ಅದನ್ನು ಈಗ ಮತ್ತೆ ಗಳಿಸುವ ಪ್ರಯತ್ನದಲ್ಲಿ ನಾನು ಹಾಗೇ ಮುಂದುವರಿಬೇಕು ಅಂತಂದ್ರೆ ಇಟ್ಟಾಂಗೆ ಇರುವೆನೋ ಹರಿಯೇ. ದೇವರು ನಮ್ಮನ್ನು ಎಲ್ಲಿಟ್ಟಿದಾನೋ ಅಲ್ಲಿ ಪ್ರೀತಿಸಿ ತೃಪ್ತಿಯಿಂದ ಇದ್ರೆ ಮುಂದೆ ಒಳ್ಳೇದ್ ಸಿಗುತ್ತೆ. ನಾವು ಅದು ಬಿಟ್ಟು ಪ್ರತಿಯೊಂದಕ್ಕೂ ಗೊಣಗುತ್ತಾ, ಪ್ರತಿಯೊಂದನ್ನೂ ಹೀಯಾಳಿಸ್ತಾ, ನಮ್ಗಿಂತ ಚಿಕ್ಕವರನ್ನು ಹೀಯಾಳಿಸುವುದು, ದೊಡ್ಡವರು ನಮ್ಗಿಂತ ಜಾಸ್ತಿ ಇದ್ದವರನ್ನು ಕಂಡು ಕರ್ಬುದು, ಅಯ್ಯೋ ನನಗೆ ಇದಿಲ್ಲ ಇದಿಲ್ಲ, ಅದಿರ್ಬೇಕಿತ್ತು ಇದಿರ್ಬೇಕಿತ್ತು ಅಂತ ತುಂಬಾ ನಮ್ಮನ್ನ ನಾವು ಚಿಕ್ಕದು ಮಾಡ್ಕೊಳ್ತೇವೆ. ನಮ್ಗೆ ಏನೂ ಇಲ್ಲ ಅಂತ ನಾವು ವ್ಯಥೆ ಪಡ್ತೇವೆ. ಇದಕ್ಕಿಂತ ಕಷ್ಟಪಡೋರು 1000 ಜನ ಇದ್ದಾರೆ, ತುತ್ತು ಅನ್ನಕ್ಕೆ ಒದ್ದಾಡುವವರು ಇದ್ದಾರೆ. ನಮಗೆ ಸಿಕ್ಕಿದ ಅನ್ನದ ಬಗ್ಗೆಯೂ ಕೂಡ ಸಮಾಧಾನ ಇಲ್ಲದೆ ಹೋಗುವ ಸಂದರ್ಭವನ್ನ ಅದು ಮತ್ತೆ ಇದೂ ಸಿಗದೆ ಹೋದೀತು ಅನ್ನುವ ಎಚ್ಚರಿಕೆಗೆ ಭರತ ಕದನ್ನ ಆಹಾರ ಪೋಷಿತ.
ಕದನ್ನ ಅಂದ್ರೆ ಕೆಟ್ಟ ಅನ್ನ, ಕುತ್ಸಿತ ಅನ್ನ, ಹಾಳಾದ ಅನ್ನ. ಅದು ಯಾವ ರೀತಿಯೂ ಹಾಳಾಗ್ಬೋದು. ಕೊಳೆತ ಹಣ್ಣುಗಳಿದ್ರೆ ನಮ್ಮಲ್ಲೊಂದು ಅಭ್ಯಾಸ ಇದೆ, ತಗೊಂಡೋಗಿ ಹಸುಗಾಕಿ ಅಂತ. ಅವುಗಳು ಪಾಪ ಏನು ಅನ್ನೆಲ್ಲ ತಿಂತಾವೆ. ಮನುಷ್ಯರಿಗೂ ಹಾಗೆ, ನಮ್ಮನೆಯಲ್ಲಿ ಇದನ್ನ ಯಾರು ಯೂಸ್ ಮಾಡಲ್ಲ, ಎಸೆಯುದ್ರ ಬದಲು ನಿಮ್ ಮನೆಗೆ ಹಾಕ್ತಾ ಇದ್ದೀವಿ ತಗೊಳ್ಳಿ ಅಂತ. ಅದು ಉಪಯೋಗಿಸ್ಲಿಕ್ಕೆ ಆಗುವಂಥದ್ದು, ಮತ್ತೆ ಶ್ರದ್ಧೆಯಿಂದ ಅದನ್ನು ರಿಪೇರಿ ಮಾಡಿಸಿ ಕ್ಲೀನ್ ಮಾಡಿಸಿ ಅದು ಅವ್ರಿಗೆ ಉಪಯೋಗಕ್ಕೆ ಬರ್ಲಿ ಅನ್ನುವ ದೃಷ್ಟಿಯಿಂದ ಪ್ರತಿಫಲಾಪೇಕ್ಷೆ ಇಲ್ಲದೆ ಕೊಡುವುದು ಅನ್ನೋದು ತಪ್ಪಲ್ಲ. ಆದ್ರೆ ಅದು ನಮ್ಗೆ ಉಪಯೋಗಕ್ಕಿಲ್ಲ, ಹಾಳಾಗೋಗ್ಲಿ ಅಂತ ಎಸೆಯುವ ಬದಲು ನಿನಗೆ ಕೊಡ್ತಾ ಇದ್ದೇನೆ ಅನ್ನೋ ಮನಸ್ಸಿನ ತಾತ್ಸಾರ ಭಾವನೆ ಇದೆಯಲ್ವಾ, ಇದು ಎಲ್ಲ ರೀತಿಯಿಂದಲೂ ಕದನ್ನವೇ. ಭೋಗ ಅಂತಂದ್ರೆ ಹೊಟ್ಟೆದ್ ಮಾತ್ರ ಅಲ್ವಲ್ಲ, ಕಣ್ಣಿಗೆ ನೋಡುವ ಖುಷಿ, ಕಿವಿಗೆ ಕೇಳುವ ಖುಷಿ, ಜೊತೆಗೆ ದೈಹಿಕವಾಗಿ ಚಟುವಟಿಕೆಗೆ ಅನುಕೂಲಕರವಾದ ಯಾವುದೋ ಒಂದು ಯಂತ್ರವೋ ವಸ್ತುವೋ ಏನಾದ್ರೂ ಅದು ಭೋಗವೇ, ಅದು ಅನ್ನವೇ. ಅಂತಹ ಕೆಟ್ಟ ಬದುಕಿನ ಘಟನೆಗಳನ್ನ ನಾವು ಅನುಭವಿಸ್ಲಿಕ್ಕೆ ನಮ್ಮ ಈಗದ ಏನು ಯೋಚನೆ ಇದೆ, ಒಳ್ಳೇದು ಸಿಕ್ಕಿದಾಗ್ಲೂ ಅದರ ಬಗ್ಗೆ ನಾವು ಕಾಳಜಿ ವಹಿಸ್ಲಿಲ್ಲ ಅಥವಾ ಅದರ ಬಗ್ಗೆ ನಾವು ಸಮಾಧಾನ ಪಡ್ಲಿಲ್ಲ ಅಂತಿದೆಯೋ ಅದೇ ಕಾರಣ. ಯಾವಾಗ್ಲೂ ನಾವು ಒಳ್ಳೇದು ಸಿಕ್ಕಿದಾಗ ಅದನ್ನು ತಿರಸ್ಕರಿಸಿರ್ತೇವೆ, ಅದಕ್ಕದು ಈಗ ನಮಗೆ ಒಳ್ಳೇದು ಸಿಗುವುದೇ ಬೇಡ ಅಂತ ಅನ್ನುವ ಹಾಗೆ ದೂರ ಹೋಗಿರುತ್ತೆ. ಹಾಗೆ ಯೋಚಿಸಿದ ಜಡಭರತ. ಸತೂಕ್ಷಪೀವಾ ಪೀನಾವಯವೋ ಜಡಕಾರೀ ಚ ಕರ್ಮಣಿ ಸರ್ವಲೋಕೋಪಕರಣಂ ಬಭೂವಾಹಾರ ವೇತನ. ಅವನು ಇಷ್ಟು ಅವನಿಗೆ ಆಹಾರವೇ ಸಿಕ್ತಿರ್ಲಿಲ್ಲ, ಅಥವಾ ಸಿಕ್ಕಿದ್ರೂ ಕೂಡ ಅದು ಹಾಳಾದದ್ದಾಗಿರ್ತಿತ್ತು ಅಂತ ಆದ್ರೂ ಕೂಡ ಅವನ ಶರೀರ ಸತೂಕ್ಷ ಪೀನಾವಯವ, ದಷ್ಟಪುಷ್ಟವಾಗಿದ್ದ, ಗಟ್ಟಿ ಮುಟ್ಟಾಗಿದ್ದ, ಎಲ್ಲೂ ಕೂಡ ಅವನಿಗೆ ತಿನ್ನದೇ ಇದ್ದ ಪದಾರ್ಥ ತಿನ್ನದೇ ಇದ್ದದ್ರಿಂದ ದೇಹದಲ್ಲಿ ಕಾರ್ಶ್ಯ ಭಾವವೋ ಅಥವಾ ಅಂಗಹೀನತೆಯೋ ಅಥವಾ ಅಂಗದಲ್ಲಿ ಶಕ್ತಿಯ ಸಾಲದಿರುವಿಕೆಯೋ ಇಂಥ ಯಾವ ಸಮಸ್ಯೆಯೂ ಇರಲಿಲ್ಲ. ಏನ್ ಬೇಕೋ ದೇಹ ಅದನ್ನ ತನಗೆ ಸಿಕ್ಕಿದ ಆಹಾರನ ತೆಗೆದುಕೊಳ್ಳಿಕ್ ಬರುತ್ತೆ. ಯಾಕೆಂದ್ರೆ ಎಲ್ಲಾ ಅಂಶಗಳು ದೇಹಕ್ಕೆ ಬೇಕಾದದ್ದು ದೇಹದಲ್ಲೇ ಇದೆ. ಅದನ್ನ ಪ್ರಚೋದಿಸುವ ಕೆಲಸವನ್ನು ಮಾತ್ರ ಹೊರಗಿನ ಆಹಾರ ಮಾಡುತ್ತೆ. ಆದ್ರಿಂದ ಇದೆಲ್ಲ ಅದ್ಭುತವಾದ ವಿಜ್ಞಾನದ ಹಿನ್ನೆಲೆಗಳು. ನಮಗೇನ್ ಬೇಕು ನಾವು ಅನ್ಕೋತೀವಿ ಡಿಫಿಷಿಯನ್ಸಿ, ಹೌದು ಕೆಲವೊಮ್ಮೆ ಆಗುತ್ತೆ, ಯಾಕಂದ್ರೆ ಅದು ಒಂದ್ಸಲ ಅಭ್ಯಾಸ ಆದ್ಮೇಲೆ ಹಾಗಾಗುತ್ತೆ. ಆದ್ರೆ ಪ್ರಕೃತಿಯಲ್ಲಿ ಬಾಳುವಾಗ ಅದರಲ್ಲಿ ಏನ್ ಸಿಗುತ್ತೋ ಅದರಂತೆ ಅಲ್ಲಿಯ ಪ್ರದೇಶದ ಪದಾರ್ಥಗಳನ್ನೇ ನಾವು ಬಳಸಿ ಬದುಕ್ತಾ ಇದ್ದೇವೆ ಅಂದ್ರೆ ನಮಗೆ ಯಾವ ಡಿಫಿಷಿಯನ್ಸೂ ಬರಲ್ಲ. ನಮ್ ತಲೆಯಲ್ಲಿ ಏನು ಅಂದ್ರೆ ಇದ್ಯಾವುದೋ ಅಮೆರಿಕದಲ್ಲಿ ಬೆಳೆಯುವುದನ್ನು ನಾವಿಲ್ಲಿ ತಿನ್ನದೇ ಇದ್ರೆ ನಮಗೆ ಜೀವನದಲ್ಲಿ ದೊಡ್ಡ ತೊಂದರೆ ಆಗುತ್ತೆ ಅಂತ.
ಬೇಕಾಗೇ ಇಲ್ಲ ಅನ್ನುತ್ತೆ ಪ್ರಕೃತಿ, ಆಯುರ್ವೇದವೂ ಹೇಳುತ್ತೆ. ಯಾವ ಪ್ರದೇಶದಲ್ಲಿ ನಾವು ಬೆಳೀತೇವೋ ಅದೇ ಪ್ರದೇಶದಲ್ಲಿ ಬೆಳೆದ ಪದಾರ್ಥಗಳಲ್ಲಿಯೇ ನಮ್ಮ ದೇಹಕ್ಕೆ ಬೇಕಿರುವ ಎಲ್ಲಾ ಅಂಶಗಳು ಕೂಡ ತುಂಬಿಕೊಂಡಿರ್ತಾರೆ. ನಾವು ಪ್ರಾದೇಶಿಕತೆಯನ್ನು ಉಳಿಸ್ಕೊಳ್ಬೇಕಾದದ್ದು ಕೇವಲ ಆ ಆರ್ಥಿಕ ದೃಷ್ಟಿಯಿಂದ, ಸಾಮಾಜಿಕ ದೃಷ್ಟಿಯಿಂದ ಮಾತ್ರ ಅಲ್ಲ, ಆರೋಗ್ಯದ ದೃಷ್ಟಿಯಿಂದಲೂ ಕೂಡ. ಆ ಆರೋಗ್ಯ ಸರಿಯಾಗಿದ್ರೆ ಮನಸ್ಸು ಶುಚಿಯಾಗಿರುತ್ತೆ, ಸ್ಥಿರವಾಗಿರುತ್ತೆ. ಮನಸ್ಸು ಸ್ಥಿರವಾಗಿ ಮುಂದೆ ಸಾಗಿದ್ರೆ ಮಾತ್ರ ಅಧ್ಯಾತ್ಮದ ದಾರಿಯಲ್ಲಿ ಇನ್ನಷ್ಟು ಆಳಕ್ಕೆ ಅಗಲಕ್ಕೆ ತೆರಳುವುದಕ್ಕೆ ಸಾಧ್ಯವಾಗುತ್ತೆ. ಆದ್ರಿಂದಾಗಿಯೇ ಏನೇ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗಿದ್ರು ಕೂಡ ಜಡಭರತ ತನ್ನ ಮನಸ್ಸನ್ನು ಬದಲಾಯಿಸಲಿಲ್ಲ. ಜಡಕಾರಿ ಅವನು ಎಲ್ಲ ಕರ್ಮಣಿ ಕೆಲಸದಲ್ಲಿ ಮಾಡು ಅಂದ್ರೆ ಮಾಡ್ಬಿಡ್ತಿದ್ದ. ಮಾಡಿದ್ದಕ್ಕೆ ಎಷ್ಟು ಕೊಟ್ರಿ, ಇಷ್ಟು ಜಾಸ್ತಿ ಕೆಲಸ ಹೇಳಿದ್ರಿ, ಇಷ್ಟಕ್ಕೆ ಪ್ರತಿಯಾಗಿ ನನಗೆ ನೀವು ಇದು ಕೊಡ್ಬೇಕಿತ್ತು, ಕೊಡ್ಲೇ ಇಲ್ಲ, ನೀವು ಏನೋ ಹಾಗ್ ಮಾಡಿದ್ರಿ ಹೀಗ್ ಮಾಡಿದ್ರಿ, ಇದು ಯಾವುದೇ ಅವ್ಯವಸ್ಥೆಗಳನ್ನು ಕೂಡ ಅವನು ಗಮನಿಸ್ತಾನೆ ಇರ್ಲಿಲ್ಲ. ಒಂದು ಯಂತ್ರ ಕೆಲಸ ಮಾಡಿದ್ರೆ ಹೇಗ್ ಮಾಡ್ತಿದ್ದ ಹಾಗ್ ಮಾಡ್ತಿದ್ದ ಅಷ್ಟೇ. ಸರ್ವಲೋಕೋಪಕರಣಂ, ಆದ್ರೆ ಯಾರಿಗೂ ಅವನಿಂದ ಅಪಕಾರ ಆಗ್ತಾ ಇರ್ಲಿಲ್ಲ. ಯಾರು ಏನೇ ಕೆಲಸ ಕೇಳಿದ್ರು ಕೂಡ ಅದನ್ನ ಶ್ರದ್ಧೆಯಿಂದ ಮಾಡ್ತಿದ್ರು. ತುಂಬಾ ಒಳ್ಳೆಯ ಗುಣ ಈ ಒಂದು ಅವನ ಜೀವನದ ಪ್ರಯಾಣದ ಪರಿಚಯ ಆಗುವಾಗ ಎಷ್ಟು ಅಂದ್ರೆ, ಯಾರೋ ಏನೋ ಗಾಡಿಯಲ್ಲಿ ತಗೊಂಡು ಹೋಗ್ತಿರ್ತಾರೆ, ಅವ್ರಿಗೆ ಕೈಯಲ್ಲಿ ಆಗಲ್ಲ, ಏ ಒಂಚೂರು ಹಿಡ್ಕೊಂಡ್ ಬಾರೋ ಮನೆ ತನಕ, ಯಾರು ಅಂತಾನೆ ಗೊತ್ತಿಲ್ಲ ಅಂತ ಆಗ್ಬೋದು, ಕರ್ಕೊಂಡ್ ತಗೊಂಡೋಗಿ ಮನೆ ತನಕ ಬಿಟ್ಟು ಬರ್ತಿದ್ದ. ಹೊತ್ಕೊಂಡು ಹೋಗು, ಹೊತ್ಕೊಂಡು ಹೋಗ್ತಿದ್ದ. ಕಾಯ್ಬೇಕು, ಕಾಯ್ತಿದ್ದ. ನಿಲ್ಬೇಕು, ನಿಲ್ತಿದ್ದ. ಎತ್ತಿ ಕೊಡು, ಕೊಡ್ತಿದ್ದ. ಸೇದಿ ಕೊಡು, ಸೇದ್ತಿದ್ದ. ಉತ್ತು ಕೊಡು, ಉಳ್ತಿದ್ದ. ಈ ಕೆಲಸ ಆಗಲ್ಲ ಅಂತ ಹೇಳ್ತಿಲ್ಲ. ಸರ್ವ ಲೋಕೋಪಕರಣಂ ಬಭೂ ಆಹಾರ ವೇತನ. ಅದಕ್ಕೆ ಅವರು ಏನ್ ತಗೊಳ್ತಿದ್ದ ಅಂದ್ರೆ, ನಂಗೊಂದು ಹೊತ್ತು ಅವರೇ ಕೊಟ್ರೆ ಅದನ್ನ ತಾನ್ ಕೇಳ್ತಾ ಇದ್ದಿದ್ದಲ್ಲ. ಆಹಾರ ವೇತನ, ಅವ್ರ ವೇತನ ಅಂದ್ರೆ ಅದೇ ಅವನ ಭಕ್ಷೀಸು ಅಥವಾ ಸಂಬಳ. ಅವನ್ ಸಂಬಳ ಅಂತ ಕೇಳ್ತಿರ್ಲಿಲ್ಲ. ಬಹಳ ಕಾಲದಿಂದ ಅಂತದ್ದೊಂದು ಜೀವನ ಪದ್ಧತಿ ನಮ್ಮ ನಡುವೆ ಇತ್ತು. ಈಗ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳಬಹುದು. ಕೆಲವು ಹಳೆಯ ಸಿನಿಮಾಗಳಲ್ಲೂ ಕೂಡ, ಈಗ ಯಾವ್ದೊಂದು ಮರ್ತೋಯ್ತು, ಅದರಲ್ಲಿ ಒಬ್ಬ ಎಲ್ಲೇ ಕಾರ್ಯಕ್ರಮ ಆದ್ರೂ ಕೂಡ ಅಡಿಗೆ ಮನೆಗೆ ಹೋಗಿ ಕೆಲಸ ಮಾಡಿ ಆ ಮಧ್ಯಾಹ್ನದ ಊಟ ಮಾಡಿ ಹೊರಟೋಗ್ತಿದ್ದ. ನಮ್ಮನೆಗೆ ಒಬ್ರು ಬರ್ತಿದ್ರು, ಒಬ್ರು ಅಜ್ಜಿ.
ಈಗ ಅನಾರೋಗ್ಯ ಆಗಿ ಅವರ ಬರುವ ಸ್ಥಿತಿಯಲ್ಲಿ ಇಲ್ಲ. ಅವ್ರು ಬರಬೇಕು ಅಂತ ಎಲ್ಲರೂ ಇಷ್ಟಪಡ್ತಿದ್ರು. ಒಂದು ಅವರ ಅನುಭವದ ಮಾತು, ಎರಡನೇದು ಅವರು ದುಡ್ಡು ಕೇಳ್ತಾನೆ ಇರ್ಲಿಲ್ಲ, ಊಟ ಮಾಡಿ ಹೊರಟು ಬಿಡ್ತಿದ್ರು. ನಾವೇ ಏನಾದ್ರೂ ಕೊಟ್ಟರೆ ತಗೊಳ್ತಿದ್ರು, ಬಿಟ್ರೆ ಕೇಳ್ತಿರ್ಲಿಲ್ಲ. ಅದು ಕೊಡ್ಬೇಕು ಅಂತಂದ್ರು ತುಂಬಾ ಕೈ ತುಂಬಾ ಕೊಡ್ಬೇಕು ಅಂತಾನೂ ಅಲ್ಲ, ಅವ್ರಿಗೆ ಹೋಗ್ ಬರುವ ಚಾರ್ಜ್ ಒಂದು ಕೊಟ್ರೆ ಸಾಕು ಅಂತ. ಆದ್ರೆ ಕೈ ತುಂಬಾ ಕೆಲಸ ಮಾಡಿ ಎಲ್ರಿಗೂ ಅವರನ್ನ ಬರ್ಬೇಕು, ನೋಡ್ಬೇಕು, ಅವ್ರಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸುವಂತ ಒಂದು ವ್ಯಕ್ತಿತ್ವ. ಅಯ್ಯೋ ಇವ್ರು ಬಂದ್ರ ಅಂತ ಆಗದಂತಹ ರೀತಿಯ ಬದುಕು. ಅಂತವರನ್ನ ಆಹಾರ ವೇತನ ಅಂತ ಕರೀತಾರೆ. ಅವ್ರು ಯಾವತ್ತೂ ಕೂಡ ಸಂಬಳಕ್ಕಾಗಿ ದುಡ್ಡಿಗಾಗಿ ಕೆಲಸ ಮಾಡೋರಲ್ಲ. ನಿಮ್ಮ ಮನೆಗೆ ಬಂದು ಸಂತೋಷವಾಗಿ ನಾಲ್ಕು ಮಾತಾಡಿ ನಿಮ್ಮ ವಿಶ್ವಾಸ ಗಳಿಸ್ಕೊಂಡು ನಿಮ್ಮ ಮನೆಯ ಕಾರ್ಯದಲ್ಲಿ ನನಗೊಂದು ಪುಣ್ಯದ ಕೆಲಸದಲ್ಲಿ ಭಾಗಿಯಾಗ್ಲಿಕ್ಕೆ ಅವಕಾಶ ಸಿಕ್ತು ಅಂತ ಬಂದು ಹೋಗುವಂಥವ್ರು ಸ್ವಯಂ ಸೇವಕರು ಅಂತ ನಾವು ಇವತ್ತೇನ್ ಕರಿತೇವೆ ಆ ರೀತಿ. ಎಷ್ಟೋ ಯಜ್ಞ ಯಾಗಾದಿಗಳಿಗೆ ಅಥವಾ ದೇವಸ್ಥಾನದ ಉತ್ಸವದ ಸಂದರ್ಭದಲ್ಲಿ ಅಂಥವ್ರು ಇರ್ತಾರೆ. ಇವಾಗ್ಲೂ ಕೂಡ ಆ ರೀತಿ ಕೆಲವು ಹಳ್ಳಿಗಳಲ್ಲಂತೂ ಇಡೀ ಊರೇ ಸೇರಿ ಚಪ್ಪರ ಕಟ್ಟತ್ತೆ, ಅದಕ್ಕಿಂತ ಮುಂಚೆ ಬೇಕಾದ ದೇವಸ್ಥಾನದ ಸುತ್ತಲಿನ ಪೌಳಿಯನ್ನೆಲ್ಲ ಶುದ್ಧ ಮಾಡುತ್ತೆ, ಹೂ ಹಣ್ಣು ತರಕಾರಿ ಏನ್ ಬೇಕೋ ಅದನ್ನ ತಾನೇ ತಂದು ಹಾಕಿ, ಅಂದ್ರೆ ತಮ್ಮ ಮನೇಲೆ ಬೆಳೆದದ್ದು, ಅಂಗಡಿಯಿಂದ ತಂದು ತರು 2 ನಿಮಿಷದ ಕೆಲಸ. ನಮ್ಗೆ ಇವತ್ತದು ದುಡ್ಡಿನ ಒಂದು ಪದಾರ್ಥದ ಪರಿಚಯ ಆದ್ಮೇಲೆ ಕಷ್ಟದ ಎಚ್ಚರವೇ ಇಲ್ಲ ನಮಗೆ. ನಾವು ಏನೋ ಒಂದು ಸಣ್ಣ ನಮ್ಮ ಬುದ್ಧಿಮಟ್ಟಕ್ಕೆ ತೋಚುವ ಕಾರ್ಯ ಮಾಡಿ ಸುಲಭವಾಗಿ ನಾವು ಕಾಶ್ಮೀರದಿಂದ ಇರುವ ಆಪಲ್ ಅನ್ನು ಕೂಡ ಕ್ಷಣ ಮಾತ್ರದಲ್ಲಿ ಮನೆ ಮುಂದೆ ತರಿಸ್ತೇವೆ ಅನ್ನುವ ಹಮ್ಮು ಬಿಮ್ಮು ಅದು ಒಳಗಿನಿಂದ ಹೇಗೆ ನಮ್ಮನ್ನ ಮಾರ್ಪಾಡು ಮಾಡಿದೆ ಅಂದ್ರೆ ನಾವು ಮಾಡುವುದು ತಪ್ಪೇ ಅಲ್ಲ ಅನ್ನುವ ಸ್ಥಿತಿಗೆ ತಂದು ನಿಲ್ಲಿಸಿದೆ. ನಮಗದರ ಬಗ್ಗೆ ತಪ್ಪಿನ ಬಗ್ಗೆ ಅರಿವು ಇಲ್ಲದಂತೆ ನಮ್ಮನ್ನ ಬೆಪ್ಪು ತಕಡಿಯನ್ನಾಗಿಸಿದೆ. ಆದ್ರೆ ನಿಜವಾದ ಒಂದು ಸಂಬಂಧಗಳು ಬೆಳೆಯುವುದು ಎಲ್ಲಿ ಅಂದ್ರೆ ನಾವೇ ಪೂರ್ತಿ ತೊಡಗಿ ಆ ಕಾರ್ಯವನ್ನು ಮಾಡಿದಾಗ. ಇವತ್ತಾಗುದಿಲ್ಲ, ಕೆಲವು ವಿಷಯ ನಮ್ಮಿಂದ ಸಾಧ್ಯ ಇಲ್ಲ, ನಾನು ಅದರ ಬಗ್ಗೆ ಯಾವ ಆಕ್ಷೇಪವನ್ನು ಮಾಡ್ತಿಲ್ಲ. ಆದ್ರೆ ನಾವು ಮಾಡ್ತಾ ಇರುವ ಕೆಲಸದಲ್ಲಿ ಪರ್ಫೆಕ್ಷನ್ ಹೀಗಿರ್ಬೇಕಿತ್ತು, ಹೀಗ್ ಬೆಳಿಬೇಕಿತ್ತು, ಹೀಗಾಗ್ಬೇಕಿತ್ತು ಅನ್ನೋದೇ ಗೊತ್ತಿಲ್ಲದೆ ನಾವು ಮಾಡಿದ್ದೆಲ್ಲ ಸರಿ, ನಾವು ಯಾವುದೇ ತಪ್ಪಿಲ್ಲದೆ ಬ್ರಹ್ಮನಂತೆ ಬದುಕ್ತಾ ಇದ್ದೇವೆ ಅಂತ ಅಂದ್ಕೊಳ್ಳುವುದೇನಿದೆ, ಇದು ನಮಗೆ ಸಾಧನೆಯ ವಿಷಯದಲ್ಲಿ ನಮ್ಮನ್ನ ಹಿಂದಕ್ಕೆ ಜಾರಿಸುವಂತಹ ಕೆಲಸ ಆಗುತ್ತೆ. ಈ ವಿಷಯದಲ್ಲಿ ಕೇವಲ ಆಹಾರವನ್ನೇ ವೇತನವನ್ನಾಗಿಸಿಕೊಂಡು ಬದುಕ್ತಾ ಇದ್ದಂತಹ ಕಥೆಯನ್ನ ಅದು ಹೇಳುತ್ತೆ. ಇನ್ನು ಮುಂದೆ ಅವನು ಹೇಗೆ ಬದುಕಿದ, ಅವನನ್ನ ಹೇಗೆ ಉಳಿದವರು ಬಳಸಿಕೊಂಡ್ರು ಅನ್ನೋದರ ವಿವರಣೆ ಮತ್ತು ಬರುತ್ತೆ. ಅಂತಹ ಮುಂದಿನ ಕಥೆಯನ್ನ ನಾಳೆಯ ಚಿಂತನೆಯಲ್ಲಿ ನಾವು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು.